ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾ ಇದ್ದೀನಿ ಸಬ್ಬಕ್ಕಿ ಸಂಡಿಗೆ. ಸಬ್ಬಕ್ಕಿ ಸಂಡಿಗೆ ಮಾಡೋದಕ್ಕೆ ಮೊದಲಿಗೆ ನಾನು ಸಬ್ಬಕ್ಕಿನ ನೆನೆಸಿಡ್ತೀನಿ. ಈ ದೊಡ್ಡ ಲೋಟದ ಅಳತೆಯಲ್ಲಿ ನಾನು ತಗೋತಾ ಇದ್ದೀನಿ. ಈ ಲೋಟದಲ್ಲಿ 2 ಲೋಟ ಸಬ್ಬಕ್ಕಿ ನಾನು ನೆನೆಸಿಡ್ತೀನಿ. ಒಂದು ರಾತ್ರಿ ಇದನ್ನು ನೆನೆಯೋದಕ್ಕೆ ಬಿಡ್ತೀನಿ. ಬೆಳಗ್ಗೆ ಸಂಡಿಗೆ ಮಾಡೋದಕ್ಕೆ ರಾತ್ರಿ ನೆನೆಸಿಡ್ತಾ ಇದ್ದೀನಿ. 2 ಲೋಟ ಸಬ್ಬಕ್ಕಿ ನಾನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ 2 ಸಾರಿ ತೊಳಿತಾ ಇದ್ದೀನಿ. 2 ಸಾರಿ ತೊಳೆದ್ಬಿಟ್ಟು ನೀರು ಹಾಕಿ ಇಡಬೇಕು. ನೀರು ಇದಕ್ಕೆ ಸಬ್ಬಕ್ಕಿ ಪೂರ ಮುಳುಗಿ ಮತ್ತು ಮೇಲೆ ಒಂದು ಇಂಚಷ್ಟು ನೀರು ಮೇಲೆ ಬರಬೇಕು. ಅಷ್ಟು ನೀರು ಹಾಕಿ ನಾನು ನೆನೆಸಿಟ್ಟಿದ್ದೀನಿ. ಈಗ ಬೆಳಗ್ಗೆಗೆ ನೋಡಿ, ಇದು ಪೂರ ಇದು ಕರೆಕ್ಟಾಗಿ ನೆಂದಿದೆ ನೋಡಿ, ಈ ರೀತಿ ಆಗಿದೆ. ಬೆಳಗ್ಗೆಗೆ ಚೆನ್ನಾಗಿ ನೆಂದಿದೆ. ಈಗ ಇದನ್ನು ರುಬ್ಕೋಬೇಕು. ಮಿಕ್ಸಿ ಜಾರ್ಗೆ ಹಾಕಿ ನಾನು ರುಬ್ಕೋತೀನಿ. ನುಣ್ಣಗೆ ರುಬ್ಕೋಬೇಕು. ನೋಡಿ, ನಾನು ಸಬ್ಬಕ್ಕಿ ಯಾವ ಲೋಟದಲ್ಲಿ ತೊಗೊಂಡಿದ್ನಲ್ಲ ಅದೇ ಲೋಟದ ಅಳತೆಯಲ್ಲಿ ನಾನು ಇಲ್ಲಿಂದನೇ ಅಳತೆ ಮಾಡಬೇಕು, ನೀರು ಎಷ್ಟು ಹಾಕ್ತೀವಿ ನಾವು ಅಂತ. ಅದೇ ಲೋಟದಲ್ಲಿ ನೀರು ತೊಗೊಂಡಿದ್ದೀನಿ. ರುಬ್ಬುವಾಗಲೇ ನಾವು ನೀರು ಎಷ್ಟು ಹಾಕ್ತೀವಿ ಅಂತ ಅಳತೆ ಇಟ್ಕೋಬೇಕು. ನೋಡಿ, ಇದು ಈ ರೀತಿ ನೈಸಾಗಿ ರುಬ್ಬಿದ್ದೀನಿ ನಾನು. ಇದೇ ಥರ ಅಷ್ಟೂ ಸಬ್ಬಕ್ಕಿ ರುಬ್ಬಿ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಈಗ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ಕುದಿಯೋದಕ್ಕೆ ಇಡ್ತೀನಿ. ಈಗ ನೀರು ಎಷ್ಟು ಹಾಕಬೇಕಂದ್ರೆ ಒಂದು ಲೋಟ ಸಬ್ಬಕ್ಕಿಗೆ 5 ಲೋಟ ನೀರು ಬೇಕಾಗತ್ತೆ. ಮತ್ತು ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕಿ ಆಮೇಲೆ ರುಚಿ ನೋಡಿ ಮತ್ತೆ ಬೇಕಂದರೆ ಹಾಕ್ಬೋದು.
ರುಬ್ಬಕ್ಕೆ ತೊಗೊಂಡಿದ್ದು ಈಗ ಕುದಿಸ್ತಾ ಇರೋ ನೀರು ಅಷ್ಟು ಸೇರಿಸಿ ಒಂದು ಲೋಟ ಸಬ್ಬಕ್ಕಿಗೆ 5 ಲೋಟ ನೀರು ಈ ಅಳತೆಯಲ್ಲಿ ತೊಗೋಬೇಕು. ನೋಡಿ, ಚೆನ್ನಾಗಿ ನೀರು ಕುದೀತಾ ಇರುವಾಗ ರುಬ್ಬಿರೋ ಅಂಥ ಸಬ್ಬಕ್ಕಿನ ಹಾಕಿ ಕೈ ಬಿಡ್ದೇನೆ ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಮೊದಲೇ ನೀರನ್ನು ಚೆನ್ನಾಗಿ ಕುದೀತಾ ಇರುವಾಗ ಹಾಕಿದ್ದಕ್ಕೆ ಇದು ತುಂಬ ಬೇಗ ಬೆಂದಿದೆ ನೋಡಿ, ಚೆನ್ನಾಗಾಗಿದೆ. ಸ್ವಲ್ಪ ಗಂಟು ಗಂಟು ಅಂತ ಆ ಥರ ಆಗಿದೆ, ಪರವಾಗಿಲ್ಲ, ಇದು ಸಂಡಿಗೆ ಚೆನ್ನಾಗಾಗತ್ತೆ. ಸ್ವಲ್ಪ ಗಂಟಾದರೂ ಏನು ತೊಂದರೆ ಇಲ್ಲ. ಈಗ ಒಂದೆರಡು ಸ್ಪೂನು ಜೀರಿಗೆ ನಾನು ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಈಗ ಮತ್ತೆ ಒಂದು ಸ್ವಲ್ಪ ಇದು ಕುದಿ ಬಂದರೆ ಸಾಕು. ಈಗ ಸಬ್ಬಕ್ಕಿ ಬೆಂದಿದೆ. ಮೊದಲೇ ನೀರು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಟ್ಟು ಆಮೇಲೆ ಹಾಕಿದ್ರೆ ಮಾಡೋದಕ್ಕೆ ಸುಲಭ ಆಗುತ್ತೆ, ಬೇಗ ಬೇಯುತ್ತೆ ಸಬ್ಬಕ್ಕಿ. ಈಗ ಈ ಟೈಮಲ್ಲಿ ಸ್ವಲ್ಪ ರುಚಿ ನೋಡಿ, ತುಂಬ ಉಪ್ಪು ಕಮ್ಮಿ ಇತ್ತು ಅಂತ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಮತ್ತು ಸಂಡಿಗೆ ಆಗಲಿ ಹಪ್ಪಳ ಆಗಲಿ ಫಸ್ಟು ಮಾಡುವಾಗ ಉಪ್ಪು ಸ್ವಲ್ಪ ಕಮ್ಮಿನೇ ಇರಬೇಕು, ಒಣಗಿದ ಮೇಲೆ ಉಪ್ಪು ಕರೆಕ್ಟಾಗಿ ಆಗುತ್ತೆ. ಈಗ ನೋಡಿ ಕುದೀತಾ ಇದೆ. ಈಗ ಇದು ಇಷ್ಟ ಆದರೆ ಸಾಕು. ಚೆನ್ನಾಗಿ ಒಂದ್ಸಲ ಕುದೀತಾ ಇದೆ. ಇಷ್ಟಾದರೆ ಸಾಕು. ನಾನು ಸ್ಟವ್ ಆಫ್ ಮಾಡಿ ಪಾತ್ರೆನ ಕೆಳಗಿಳಿಸ್ಕೊತೀನಿ. ಈಗ ನಾನು ಬಟ್ಟೆ ಮೇಲೆ ಸಂಡಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ದಪ್ಪಕ್ಕೆ ಹಾಕಬೇಕು, ಅದು ಒಣಗಿದ ಮೇಲೆ ತೆಳ್ಳಗಾಗುತ್ತೆ. ಬಟ್ಟೆನ ಒದ್ದೆ ಮಾಡಿ ಹಾಕಿದ್ದೀನಿ. ಸಂಡಿಗೆ ಹಾಕೋದಕ್ಕೆ ಸುಲಭ ಆಗುತ್ತೆ ಬಟ್ಟೆ ಒದ್ದೆ ಮಾಡಿ ಹಾಕಿದ್ರೆ. ಪ್ಲಾಸ್ಟಿಕ್ ಕವರ್ ಮೇಲೆ ಕೂಡ ಹಾಕ್ಬೋದು. ನಾನು ಯಾವಾಗಲೂ ಪ್ಲಾಸ್ಟಿಕ್ ಕವರ್ ಬಳಸಿಲ್ಲ ಹಪ್ಪಳ ಸಂಡಿಗೆ ಮಾಡೋದಕ್ಕೆ, ಯಾವಾಗಲೂ ಬಟ್ಟೆ ಮೇಲೇ ಹಾಕೋದು. ಈಗ ನೋಡಿ ಅಷ್ಟು ಸಂಡಿಗೆನೂ ಹಾಕಿದ್ದೀನಿ. ಈಗ ಇದು 2 ದಿನ ಒಳ್ಳೆ ಬಿಸಿಲಲ್ಲಿ ಒಣಗಬೇಕು. 2 ದಿನ ಬೇಕಾಗತ್ತೆ ಇದು ಸರಿಯಾಗಿ ಒಣಗೋಕ್ಕೆ. ಈಗ ನೋಡಿ ಒಣಗಿದೆ. ಒಣಗಿದ ಮೇಲೆ ಈ ರೀತಿ ಆಗುತ್ತೆ, ಪೂರ ಬಟ್ಟೆಗೆ ಅಂಟ್ಕೊಂಡಿರುತ್ತೆ ಸಂಡಿಗೆ. ಈಗ ಇದನ್ನು ಏನು ಮಾಡಬೇಕಂದ್ರೆ ಚೆನ್ನಾಗಿ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ತೊಗೊಂಡು ಆ ನೀರಲ್ಲಿ ಪೂರ ಅಜ್ಜಿಬಿಟ್ಟು ತೆಗಿಬೇಕು ಬಟ್ಟೆನ. ಅಜ್ಜಿ ತೆಗೆದ್ಬಿಟ್ಟು ಒಂದೆರಡು ಗಂಟೆ ಹಿಂಗೆ ಇಟ್ಬಿಡಿ. ಒಂದೆರಡು ಗಂಟೆ ಚೆನ್ನಾಗಿ ನೆನೆಯೋದಕ್ಕೆ. ಸಬ್ಬಕ್ಕಿ ಸಂಡಿಗೆ ಆಗಿರೋದ್ರಿಂದ ಬೇಗ ನೆನೆಯಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದೇ ಅಕ್ಕಿ ಸಂಡಿಗೆ ಆದರೆ ನೀರು ಚಿಮ್ಸಿ ಇದ್ದರೆ ಸಾಕು, ಸ್ವಲ್ಪ ನೀರು ಬೀಳ್ತಾ ಇದ್ದಂಗೆ ಸುಲಭವಾಗಿ ತೆಗಿಯೋಕ್ಕೆ ಬರುತ್ತೆ. ಅದೇ ಸಬ್ಬಕ್ಕಿ ಸಂಡಿಗೆ ಇದೆಲ್ಲ ಒಳ್ಳೆ ಗಮ್ಮು ಥರ ಆಗಿರುತ್ತೆ.
ಒಂದೆರಡು ಗಂಟೆ ಚೆನ್ನಾಗಿ ನೀರು ಹಾಕಿಬಿಟ್ಟು ನೀರಲ್ಲಿ ಅಜ್ಜಿ ತೆಗೆದ್ಬಿಟ್ಟು 2 ಗಂಟೆ ಅದಕ್ಕೆ ಬಿಟ್ಬಿಡಿ. ಈಗ ನೋಡಿ ಈ ರೀತಿ ಬರ್ತಾಯಿದೆ. ಇಲ್ಲ ನೀವು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಕೊಂಡು ತಿನ್ನೋದ್ರೆ ಹಾಕ್ಬೋದು. ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕಿದ್ರೆ ಸುಲಭವಾಗಿ ತೆಗಿಯೋಕ್ಕೆ ಬರುತ್ತೆ. ಈಗ ನೋಡಿ ಈ ರೀತಿ ಒಂದೊಂದನ್ನೇ ತೆಗೆದ್ಬಿಟ್ಟು ಒಣಗಿಸ್ಬೇಕು. ಮತ್ತೆ ಮತ್ತೆ ಒಂದಿನ ಇದನ್ನು ಒಣಗಿಸ್ಬೇಕು. ನೋಡೋದಕ್ಕೆ ತುಂಬ ಮೆತ್ತಗೆ ಕಾಣ್ತವೆ ನೆಂದ ಮೇಲೆ, ಆದರೆ ಏನೂ ತೊಂದರೆ ಇಲ್ಲ. ಆರಾಮಾಗಿ ಚೆನ್ನಾಗಿ ನೆಂದುಬಿಟ್ರೆ ಸಾಕು, ತೆಗಿಬೋದು. ನೋಡಿ ಅಷ್ಟು ತೆಗೆದು ಒಂದು ಪ್ಲಾಸ್ಟಿಕ್ ಚೀಲದ ಮೇಲೆ ನಾನು ಹಾಕಿದ್ದೀನಿ. ಮತ್ತು ಇದು ಬಟ್ಟೆ ಮೇಲೋ ಇನ್ಯಾವುದ್ರ ಮೇಲೋ ಒಣಸಿದ್ರೆ ಮತ್ತೆ ಅಂಟ್ಕೊಳತ್ತೆ ಇದು. ಅದಕ್ಕೆ ಪ್ಲಾಸ್ಟಿಕ್ ಚೀಲದ ಮೇಲೆ ನಾನು ಹಾಕಿದ್ದೀನಿ. ಇದನ್ನು ಒಂದು ದಿನ ಈಗ ಒಣಸಿದ್ರೆ ನೋಡಿ ಈ ರೀತಿ ಆಗ್ತವೆ. ಸಂಡಿಗೆ ಮಾತ್ರ ಸೂಪರಾಗುತ್ತೆ. ಸಬ್ಬಕ್ಕಿ ಸಂಡಿಗೆ ಬಾಯಲ್ಲೇ ಕರಗ್ತವೆ, ತುಂಬ ಚೆನ್ನಾಗತ್ತೆ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ, ಚೆನ್ನಾಗಾಗತ್ತೆ. ಸಬ್ಬಕ್ಕಿ ಸಂಡಿಗೆ ಈಗ ಕರೆದು ನೋಡೋಣ ಹೇಗಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಅರಳ್ತವೆ, ಸೂಪರಾಗಿದೆ, ರುಚಿ ಕೂಡ ತುಂಬ ಚೆನ್ನಾಗಾಗಿದೆ. ಸಬ್ಬಕ್ಕಿ ಸಂಡಿಗೆ ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.